School Tech Karnataka ಚಾನಲ್ಗೆ ಸ್ವಾಗತ. ನಾವು ಇನ್ಮುಂದೆ ಆರನೇ ತರಗತಿಯ ವಿಜ್ಞಾನ ಎಲ್ಲ ಪ್ರಶ್ನೋತ್ತರಗಳನ್ನು ವಿಡಿಯೋಗಳ ಮುಖಾಂತರ ಹಾಕುತ್ತೇವೆ, ಅಥವಾ ನೀವು ಸೈನ್ಸ್ notes ಅಂತ ತಿಳ್ಕೊಳ್ಬಹುದು. ಒಂದರಿಂದ ಹನ್ನೊಂದನೇ ಪಾಠವರೆಗೂ ಎಲ್ಲ ಪಾಠಗಳ ನೋಟ್ಸ್ಗಳನ್ನು ಹಾಕುತ್ತೇವೆ. ನೀವು ಇನ್ನೂ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೂಡ ಮಾಡಿರಿ. ನಮಸ್ಕಾರ ಎಲ್ಲರಿಗೂ. ಸೊ ನಾವಿವತ್ತು ಸೈನ್ಸ್ ಪಾಠ ಎಲ್ಲ ಪಾಠಗಳನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ ಆಹಾರದ ಘಟಕಗಳು. ಸೊ ಇನ್ ಮುಂದೆ ಎಲ್ಲ ಸೈನ್ಸ್ ಪ್ರಶ್ನೋತ್ತರಗಳು ಆರನೇ ತರಗತಿದ್ದು ಬರುತ್ತೆ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ಕೊಳ್ಳಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಬೇಕಂದ್ರೆ, ನಾವು ಇವಾಗ ಒಂದನೇ ಪಾಠ ಹಾಕ್ತಾ ಇದ್ದೀವಿ ಆಹಾರದ ಘಟಕಗಳು. ಅದಾದ್ಮೇಲೆ ಎರಡನೇ ಪಾಠ ಹಾಕಿದ್ರೆ ನಿಮಗೆ ಹೇಗೆ ಗೊತ್ತಾಗುತ್ತೆ? ಸೊ ಅದಕ್ಕೋಸ್ಕರ ಏನ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯ್ತಾ? ಇವಾಗ ನೋಡಿ, ನಾವು ಮುಂದೆ ಹೋಗೋಣ. ಹಾ, ಏನೇನಿದೆ ಅಂತ ನೋಡೋಣವಾ ಒಂದನೇ ಪಾಠದಲ್ಲಿ. ಸೊ ನಾವು ಒಂದನೇ ಪಾಠ ಆಹಾರದ ಘಟಕಗಳು ನೋಡ್ತಾ ಇದ್ದೀವಿ ಅಲ್ವಾ? ಸೊ ಅಭ್ಯಾಸಗಳನ್ನ ಕೊಟ್ಟಿರ್ತಾರೆ ನಿಮಗೆ, ಎಲ್ಲ ಕ್ವಶನ್ ಎಲ್ಲ ಉತ್ತರಗಳನ್ನ ನಾವು ನೋಡೋಣ. ಒಂದು, ನಮ್ಮ ಆಹಾರದಲ್ಲಿರುವ ಪ್ರಮುಖ ಪೋಷಕಗಳನ್ನು ಹೆಸರಿಸಿ. ನಾವು ಊಟ ಮಾಡ್ತೀವಲ್ಲ ಅಥವಾ ಆಹಾರ ತಿಂತೀವಲ್ಲ, ಅದರಲ್ಲಿ ಪ್ರಮುಖವಾದ ಪೋಷಕಗಳನ್ನ ಹೆಸರಿಸಿ ಅಂತ ಕೇಳಿದ್ದಾರೆ. ಉತ್ತರ, ನಮ್ಮ ಆಹಾರದಲ್ಲಿರುವ ಪೋಷಕಾಂಶಗಳು ಎಂದರೆ ಯಾವ್ಯಾವ ಇರ್ತಾವಪ್ಪ ಅಂತಂದ್ರ, ಒಂದು ಕಾರ್ಬೋಹೈಡ್ರೇಟ್ಗಳು, ಎರಡು ಪ್ರೋಟೀನ್ಗಳು, ಮೂರು ಕೊಬ್ಬು. ಕೊಬ್ಬು ಅಂದ್ರೆ ಫ್ಯಾಟ್ ಅಂತ ಇರುತ್ತೆ ಇಂಗ್ಲಿಷ್ನಲ್ಲಿ. ಅದಾದ್ಮೇಲೆ ವಿಟಮಿನ್ಗಳಿರ್ತವೆ, ಅದಾದ್ಮೇಲೆ ಖನಿಜಗಳು, ಅದಾದ್ಮೇಲೆ ಇವುಗಳ ಜೊತೆಗೆ ನೀರು ಮತ್ತು ನಾರು ಪದಾರ್ಥ, ಆಯ್ತಾ? ನಾರು ಅಂದ್ರೆ ಫೈಬರ್, ನೀರು ಅಂದ್ರೆ ವಾಟರ್ ಅಂತ ಗೊತ್ತು. ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಗಳು, ಕೊಬ್ಬು, ವಿಟಮಿನ್ಗಳು, ಖನಿಜಗಳು, ಇವುಗಳ ಜೊತೆಗೆ ನೀರು ಮತ್ತು ನಾರು ಪದಾರ್ಥ ಇರುತ್ತೆ. ಸೊ ನೀವು ಇನ್ನೂ notes ಬರ್ಕೊಂಡಿಲ್ಲ ಅಂದ್ರೆ ಕರೆಕ್ಟಾಗಿ ಇದನ್ನ ನೋಡ್ಕೊಂಡು, ವಿಡಿಯೋ ನೋಡ್ಕೊಂಡು ಎಲ್ಲ ನೋಟ್ಸ್ಗಳನ್ನ ರೆಡಿ ಮಾಡ್ಕೊಳ್ಳಿ, ಆಯ್ತಾ? ಸೊ ನೆಕ್ಸ್ಟ್ ನೋಡೋಣ ಇನ್ನು ಏನಿದೆ ಎರಡನೇದು. ಎರಡು, ಕೆಳಗಿನವುಗಳನ್ನು ಹೆಸರಿಸಿ. ಇದು ಆಹಾರದ ಘಟಕಗಳ ಪ್ರಶ್ನೆಗಳಾಗಿವೆ, ನೆನಪಿನಲ್ಲಿಟ್ಕೊಳ್ಳಿ. ಕೆಳಗಿನವುಗಳನ್ನು ಹೆಸರಿಸಿ. ಎ, ನಮ್ಮ ದೇಹಕ್ಕೆ ಮುಖ್ಯವಾಗಿ ಶಕ್ತಿಯನ್ನು ಕೊಡುವ ಪೋಷಕಗಳು. ನಮ್ಮ ದೇಹಕ್ಕೆ ಯಾವ ಶಕ್ತಿ ಕೊಡ್ತಾವಪ್ಪ ಅಂತಂದ್ರ ಉತ್ತರ ಏನಿದೆ, ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬು. ಕಾರ್ಬೋಹೈಡ್ರೇಟ್ಸ್ ಅಂಡ್ ಫ್ಯಾಟ್ ಅಂತ ಇಂಗ್ಲಿಷ್ನಲ್ಲಿ ಕರಿತೀವಿ, ಕಾರ್ಬೋಹೈಡ್ರೇಟ್ಗಳು ಮತ್ತು ಕೊಬ್ಬು. ಅದಾದ ತಕ್ಷಣ ಬಿ ಏನಿದೆ ನೋಡಿ, ನಮ್ಮ ದೇಹದ ಬೆಳವಣಿಗೆ ಮತ್ತು ನಿರ್ವಹಣೆಗೆ ಅವಶ್ಯವಿರುವ ಪೋಷಕಗಳು. ದೇಹದ ಬೆಳವಣಿಗೆ ಮತ್ತು ನಿರ್ವಹಣೆಗೆ ಯಾವ ಅವಶ್ಯಕವೇ ಪೋಷಕಗಳು?
ಉತ್ತರ ಏನಿದೆ? ಪ್ರೋಟೀನ್ಗಳ ಅವಶ್ಯಕತೆ ಇದೆ, ಆಯ್ತಾ? ಅದೇ ತಕ್ಷಣ ಸಿ ನೋಡಿ ಏನಿದೆ? ಉತ್ತಮ ದೃಷ್ಟಿಯನ್ನು ಕಾಪಾಡಿಕೊಳ್ಳಲು ಅಗತ್ಯವಾದ ವಿಟಮಿನ್. ಅಂದ್ರೆ ಕಣ್ಣಿಗೆ ಚೆನ್ನಾಗಿ ಕಾಣ್ಬೇಕು ಅಂತಂದ್ರೆ, ದೃಷ್ಟಿಯನ್ನ ಚೆನ್ನಾಗಿ ಇಡಬೇಕು ಅಂತಂದ್ರೆ ನಮ್ಮ ದೇಹಕ್ಕೆ ಯಾವ್ದು ಬೇಕಾಗುತ್ತೆ? ವಿಟಮಿನ್ ಎ ಬೇಕಾಗುತ್ತೆ. ತಿಳಿತಲ್ವಾ? ಸೊ ನೀವು ನೋಟ್ಸ್ ನ ರೆಡಿ ಮಾಡ್ಕೊಳ್ಬೇಕಂದ್ರೆ ಇವುಗಳನ್ನೆಲ್ಲ ಬರ್ಕೊಳ್ಳಿ, ಆಯ್ತಾ? ನಾವು ಮುಂದಿನ ವಿಡಿಯೋ ಹಾಕಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ನಾವು ಮುಂದಿನ ವಿಡಿಯೋ ಹಾಕಿದ್ರೆ ನೀವೇ ಮೊದಲದನ್ನ ನೋಡಬಹುದು. ಇನ್ನು ಡಿ ಏನಿದೆ ನೋಡಿ, ನಮ್ಮ ಮೂಳೆಗಳನ್ನು ಆರೋಗ್ಯವಾಗಿಡಲು ಅಗತ್ಯವಿರುವ ಖನಿಜ. ಮೂಳೆಗಳಿಗೆ, ಮೂಳೆಗಳು ಕ್ಯಾಲ್ಸಿಯಂ. ಉತ್ತರ ಏನಿದೆ? ಕ್ಯಾಲ್ಸಿಯಂ ಅಂತ ಇದೆ. ಅಂದ್ರೆ ನಮ್ಮ ಮೂಳೆಗಳು, ದೇಹದಲ್ಲಿ ಮೂಳೆಗಳು ಇರ್ತಾವಲ್ಲ, ಎಲುಬುಗಳು ಅಂತ ಇದ್ದೀವ, ಅವುಗಳು ಗಟ್ಟಿಯಾಗಿಡಲು ಏನ್ ಬೇಕಾಗುತ್ತೆ? ಕ್ಯಾಲ್ಸಿಯಂ ಬೇಕಾಗುತ್ತದೆ. ಅದೇ ರೀತಿ ಇಲ್ಲಿಗೆ ಎರಡನೇದು ಮುಗೀತು. ನಿಮಗೆ ಇವಾಗಲೇ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಳಿ ಅಂತಂದ್ರೆ ನಾವು ನೆಕ್ಸ್ಟ್ ವಿಡಿಯೋ ಹಾಕಿದ ತಕ್ಷಣ ಎಲ್ಲರಿಗಿಂತ ಮೊದಲು ನೀವೇ ನೋಡ್ಕೊಳ್ಬಹುದು ಮತ್ತು ನೀವು ಎಕ್ಸಾಮ್ ನಲ್ಲಿ ಒಳ್ಳೆಯ ಮಾರ್ಕ್ಸ್ ಗಳನ್ನ ಕೂಡ ತೆಗೆಯಬಹುದು. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವು ನೆಕ್ಸ್ಟ್ ಮೂರನೇ ಪಾಠನೂ ಹಾಕ್ತಾ ಇದ್ದೀವಿ, ಎರಡನೇ ಪಾಠ, ಮೂರನೇ ಪಾಠ, ಹನ್ನೊಂದರ ತನಕ ಎಲ್ಲವನ್ನು ಹಾಕ್ತೀವಿ, ಆಯ್ತಾ? ಇನ್ ನೋಡಿ ಏನಿದೆ, ಹನ್ನೊಂದು ಸಾರಿ ಹನ್ನೊಂದರ ಪಾಠ ತನ ಹಾಕ್ತಾ ಇದೀವಿ, ಅದು ಬಿಡಿ. ಆಹಾರದ ಘಟಕಗಳು, ಇದು ನಡೆದಿರೋ ಪಾಠ ಆಹಾರದ ಘಟಕಗಳು. ಮೂರು ಏನಿದೆ, ಕೆಳಗಿನ ಆಹಾರ ಘಟಕಗಳು ಸಮೃದ್ಧಿಯಾಗಿರುವ ಎರಡೆರಡು ಆಹಾರ ಪದಾರ್ಥಗಳನ್ನು ಹೆಸರಿಸಿ. ಆಹಾರ ಘಟಕಗಳ ಸಮೃದ್ಧಿಯಾಗಿರುವ, ಆಯ್ತಾ? ಒಂದು ಎ ಕೊಬ್ಬು. ಉತ್ತರ ಅಂದ್ರೆ ನಾವಿಲ್ಲಿ ಏನ್ ಬೇರೆ ಏನ್ ಏನ್ ಹೇಳಿದಾರೆ ಅವರು, ಆಹಾರ ಘಟಕಗಳ ಸಮೃದ್ಧಿಯಾಗಿರುವ ಎರಡೆರಡು ಉದಾಹರಣೆ ಬರಿ ಅಂತ ಹೇಳಿದ್ದಾರೆ, ಆಯ್ತಾ? ಕೊಬ್ಬು ಯಾವ್ದ್ರಲ್ಲಿರುತ್ತೆ? ಉತ್ತರ ಯಾವ್ದ್ರಲ್ಲಿರುತ್ತೆ? ಮಾಂಸ, ಮೊಟ್ಟೆ, ಶೇಂಗಾ, ಗೋಡಂಬಿ, ಅಡುಗೆ ಎಣ್ಣೆ, ಡಾಲ್ಡಾ ಇತ್ಯಾದಿ, ಆಯ್ತಾ? ಸೊ ಇದು ನೀವು ಯಾವ್ದಾದ್ರು ಎರಡು, ಒಂದು ಶೇಂಗಾ ಗೋಡಂಬಿ ಬರಿಬಹುದು, ಅಡುಗೆ ಎಣ್ಣೆ, ಡಾಲ್ಡಾ ಎರಡೆರಡು ಬರಿ ಅಂತ ಹೇಳಿದ್ದಾರೆ. ನಾವಿಲ್ಲಿ ತುಂಬಾ ಬರೆದಿದ್ದೀವಿ. ಸೊ ನೀವು ಇದನ್ನ ಓದ್ಕೊಂಡ್ರೆ ನಿಮ್ಗೆ ಯಾವ್ದಾದ್ರು ಎರಡ್ ನೆನಪು ಬಂದ್ರೆ ಆ ಪರೀಕ್ಷೆಯಲ್ಲಿ ಬರೆದು ಒಳ್ಳೆಯ ಅಂಕಗಳನ್ನು ಪಡೆದುಕೊಳ್ಳಬಹುದು, ಆಯ್ತಾ? ಬಿ ಏನಿದೆ, ಪಿಸ್ಟ್, ಫಿಸ್ಟ್, ಆಯ್ತಾ? ಉತ್ತರ ಏನಿದೆ, ಫಿಸ್ಟ್ ಯಾವ್ದ್ರಲ್ಲಿ ಯಾವ್ದ್ರಲ್ಲಿರುತ್ತೆ? ಗೋಧಿಯಲ್ಲಿರುತ್ತೆ, ಜೋಳದಲ್ಲಿರುತ್ತೆ, ಮಾವು, ಮಾವು ಅಂದ್ರೆ ಮಾವಿನ ಹಣ್ಣು, ಕಬ್ಬದಲ್ಲಿರುತ್ತೆ, ರಾಗಿಯಲ್ಲಿರುತ್ತೆ, ಅಕ್ಕಿಯಲ್ಲಿರುತ್ತೆ, ಆಲೂಗಡ್ಡೆ ಕೂಡ ಅಲ್ಲಿ ಇರುತ್ತೆ, ಆಯ್ತಾ? ನೀವು ಯಾವ್ದಾದ್ರು ಎರಡೆರಡು ಬರಿ ಅಂದ್ರೆ ನೀವು ಗೋಧಿ ಜೋಳ ಬರಿಬಹುದು, ಅಥವಾ ಕಬ್ಬು ರಾಗಿ ಬರಿಬಹುದು, ಅಥವಾ ರಾಗಿ ಅಕ್ಕಿ ಬರಿಬಹುದು, ಯಾವ್ದಾದ್ರು ಎರಡನ್ನ ಬರೆಯಬಹುದು ಎಕ್ಸಾಮ್ ನಲ್ಲಿ, ಆಯ್ತಾ?
ಸಿ ನೋಡಿ, ಇನ್ನು ಆಹಾರದ ನಾರು ಪದಾರ್ಥ. ನಾರು ಪದಾರ್ಥ ಅಂದ್ರೆ ನಾವು ಇಂಗ್ಲಿಷ್ ನಲ್ಲಿ ಏನ್ ಹೇಳ್ತೀವಿ? ಫೈಬರ್ ಅಂತ ಹೇಳ್ತೀವಿ, ಆಯ್ತಾ? ಉತ್ತರ ಯಾವ್ದ್ರಲ್ಲಿರುತ್ತೆ ಫೈಬರು? ತಾಜಾ ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು, ಸೊಪ್ಪು, ಆಯ್ತಾ? ನೀವು ಯಾವ್ದಾದ್ರು ಎರಡು ಬರಿಬಹುದು. ತಾಜಾ ಹಣ್ಣುಗಳು ತರಕಾರಿ ಬರಿಬಹುದು, ಅಥವಾ ಧಾನ್ಯಗಳು ಸೊಪ್ಪು ಬರಿಬಹುದು, ಅಥವಾ ಸೊಪ್ಪು ತರಕಾರಿಗಳು ಬರಿಬಹುದು, ಅಥವಾ ಧಾನ್ಯಗಳು ತಾಜಾ ಹಣ್ಣುಗಳು, ಯಾವ್ದಾದ್ರು ಎರಡನ್ನ ಬರಿಬಹುದು, ಆಯ್ತಾ? ಡಿ ನೋಡಿ ಏನಿದೆ? ಪ್ರೋಟೀನ್ ಇದೆ. ಪ್ರೋಟೀನ್ ಯಾವ್ದ್ರಲ್ಲಿರುತ್ತೆ? ಉತ್ತರ ಬೇಳೆಕಾಳುಗಳು. ಇದರಲ್ಲಿ ಎರಡೆರಡು ಬರಿ ಅಂದ್ರೆ ನಾವು ಬೇಳೆಕಾಳುಗಳು ಕಾಮನ್ ಆಗಿ ಬರ್ದಿದೀವಿ, ಆಯ್ತಾ? ನೀವೇನ್ ಬರೀರಿ? ಹೆಸರು, ತೊಗರಿ, ಕಡಲೆ, ಬಟಾಣಿ, ಸೋಯಾಬೀನ್ಸ್, ಆಯ್ತಾ? ಮಾಂಸ, ಮೊಟ್ಟೆ, ಮೀನು. ಸೊ ನೀವು ಇದರಲ್ಲಿ ಯಾವ್ದಾದ್ರು ಎರಡು ಬರಿಬಹುದು. ಒಂದು ಹೆಸರು ಬೇಳೆ, ತೊಗರಿ ಬೇಳೆ, ಅಥವಾ ಕಡಲೆ ಬೇಳೆ, ಬಟಾಣಿ, ಅದಾದ್ಮೇಲೆ ಸೋಯಾಬೀನ್ಸ್, ಯಾವ್ದಾದ್ರು ಎರಡು ಬರಿಬಹುದು. ಅಥವಾ ಮಾಂಸ, ಮೊಟ್ಟೆ, ಮೀನು ಯಾವ್ದಾದ್ರು ಎರಡು ಬರಿಬಹುದು ಇದರಲ್ಲಿ ಕೂಡ. ತಿಳಿತಲ್ವಾ? ಸೊ ತುಂಬಾ ಇದು ಆಹಾರದ ಘಟಕಗಳು ತುಂಬಾ ಈಸಿ ಪಾಠ ಇದೆ. ಸೊ ನೀವಿನ್ನೂ notes ರೆಡಿ ಮಾಡ್ಕೊಂಡಿಲ್ಲ ಅಂದ್ರೆ ಅಂದ್ರೆ ಇದನ್ನ ನೋಡ್ಕೊಂಡು ಎಲ್ಲ notes ನೀಟಾಗಿ ಬರ್ಕೊಂಡು ಎಕ್ಸಾಮ್ ನಲ್ಲಿ ಒಳ್ಳೆಯ ಮಾರ್ಕ್ಸ್ ಗಳನ್ನು ಕೂಡ ತೆಗೆಯಬಹುದು, ಆಯ್ತಾ? ನಾಲ್ಕನೇ ನೋಡಿ ಏನಿದೆ? ಸರಿಯಾದ ಹೇಳಿಕೆಗೆ ಸರಿ ಗುರುತು ಮಾಡಿ, ಆಯ್ತಾ? ಎ, ಅನ್ನವನ್ನು ಮಾತ್ರ ಸೇವಿಸುವುದರ ಮೂಲಕ ನಾವು ನಮ್ಮ ದೇಹದ ಪೋಷಕಗಳ ಅಗತ್ಯತೆಯನ್ನು ಪೂರೈಸಬಹುದು. ಇಲ್ಲ, ತಪ್ಪು. ಯಾಕಂದ್ರೆ ನೀವು ಬರೀ ಅನ್ನ ಉಂಡ್ರೆ ಸಾಕಾಗುತ್ತಾ? ಇಲ್ಲ. ಸೊ ನೀವು ಅನ್ನದ ಜೊತೆ ಮೊಸರ ತಿಂತೀರಾ, ಮಜ್ಜಿಗೆ ತಿಂತೀರಾ, ಅದಾದ್ಮೇಲೆ ಹಾಲು ಕುಡಿತೀರಾ, ಅದಾದ್ಮೇಲೆ ನೀವು ಬೆಲ್ಲ ತಿಂತೀರಾ, ಶೇಂಗಾ ತಿಂತೀರಾ, ಅದಾದ್ಮೇಲೆ ಖಾರ ತಿಂತೀರಾ, ಉಪ್ಪು ತಿಂತೀರಾ. ಸೊ ಇವು ಎಲ್ಲವುಗಳು ಬೇಕಲ್ವಾ? ಸೊ ಅದಕ್ಕೋಸ್ಕರ ಇಲ್ಲಿ ಏನಿದೆ, ನೀವು ಅನ್ನ ಅಷ್ಟೇ ಉಂಡ್ರೆ ನಿಮ್ಮ ದೇಹಕ್ಕೆ ಪೋಷ ಪೋ ದೇಹದ ಪೋಷಕಗಳ ಅಗತ್ಯತೆಯನ್ನು ಪೂರೈಸಬಹುದಾ? ಇಲ್ಲ. ಯಾಕಂದ್ರೆ ಅನ್ನ ಅಷ್ಟೇ ತಿಂದ್ರೆ ಆಗುವುದಿಲ್ಲ. ಹಣ್ಣಂಪ್ಲ ತಿನ್ಬೇಕು, ಅದಾದ್ಮೇಲೆ ಚಪಾತಿ ತಿನ್ಬೇಕು, ಬಾಳೆಹಣ್ಣು, ಹಣ್ಣಂಪ್ಲಗಳು, ತರಕಾರಿಗಳು, ಸೊಪ್ಪುಗಳು, ಬೇಳೆಕಾಳುಗಳು ಎಲ್ಲ ತಿಂದ್ರೆ ಅವಾಗ ಅಗತ್ಯತೆಯನ್ನು ಪೂರೈಸಬಹುದು. ಅವ್ರೇನ್ ಕೇಳಿದಾರೆ? ಅನ್ನವನ್ನು ಮಾತ್ರ ಸೇವಿಸುವುದರ ಮೂಲಕ ಆಗುವುದಿಲ್ಲ. ಸೊ ಅದಕ್ಕೋಸ್ಕರ ಅದು ಎ ತಪ್ಪು, ಆಯ್ತಾ? ಇನ್ ನೋಡೋಣ ಬಿ. ಬಿ ಏನಿದೆ? ಸಂತುಲಿತ ಆಹಾರವನ್ನು ಸೇವಿಸುವ ಮೂಲಕ ಕೊರತೆ ರೋಗಗಳನ್ನು ತಡೆಗಟ್ಟಬಹುದು. ಹೌದು, ಏನಿದೆ ಇದು? ಸಂತುಲಿತ ಆಹಾರ ಅಂದ್ರೆ ನೀವು ಚಪಾತಿ ತಿಂತೀರಾ, ರೊಟ್ಟಿ, ಬೇಳೆಕಾಳುಗಳನ್ನ ತಿಂದ್ರಿ, ಹಣ್ಣಂಪಲಗಳನ್ನ, ಇವುಗಳನ್ನೆಲ್ಲ, ಸೊಪ್ಪುಗಳನ್ನ, ಇವುಗಳನ್ನೆಲ್ಲ ತಿಂದ್ರೆ ಏನಾಗುತ್ತೆ? ಇದು ಸಂತುಲಿತ ಆಹಾರ ಆಗುತ್ತೆ, ತಿಳಿತಾ? ಸೊ ಸಂತುಲಿತ ಆಹಾರ ತಿಂದ್ರೆ ನಿಮ್ಮ ದೇಶದ ನಿಮ್ಮ ದೇಹದಲ್ಲಿ ಇಮ್ಯುನಿಟಿ ಸಿಸ್ಟಮ್ ಅಂತ ಬೆಳೆಯುತ್ತೆ, ಅಥವಾ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗುವುದರಿಂದ ನೀವು ಕೊರತೆ ಅಥವಾ ರೋಗಗಳನ್ನು ತಡೆಗಟ್ಟಬಹುದು. ಅಂದ್ರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಯ್ತಂದ್ರೆ ಅದು ರೋಗವನ್ನು ನಿರೋಧ ಮಾಡುತ್ತೆ, ಅಂದ್ರೆ ವಿರೋಧ ಮಾಡುತ್ತೆ. ಸೊ ಅದಕ್ಕೋಸ್ಕರ ಸಂತುಲಿತ ಆಹಾರವನ್ನು ಸೇವಿಸುವ ಮೂಲಕ ಕೊರತೆ ರೋಗಗಳನ್ನು ತಡೆಗಟ್ಟಬಹುದು. ಸರಿ ಅದು.
ಇನ್ನು ಸಿ ನೋಡಿ, ಸಂತುಲಿತ ಆಹಾರವು ವಿವಿಧ ಆಹಾರ ಪದಾರ್ಥಗಳನ್ನು ಒಳಗೊಂಡಿದೆ. ಹೌದು, ಸಂತುಲಿತ ಆಹಾರವು ವಿವಿಧ ವಿವಿಧ ಆಹಾರ ಪದಾರ್ಥಗಳನ್ನು ಒಳಗೊಂಡಿದೆ. ಹೌದು, ಸಂತುಲಿತ ಅಂದ್ರೆ ಮೊಟ್ಟೆ ಇರಬಹುದು, ಚಪಾತಿ, ರೊಟ್ಟಿ, ಅಂಬಲಿ ಅಥವಾ ಬೇಳೆಕಾಳುಗಳು, ಸೊಪ್ಪುಗಳು, ಹಣ್ಣುಗಳು, ತರಕಾರಿಗಳು, ಇವುಗಳನ್ನೆಲ್ಲ ಒಳಗೊಂಡಿದ್ದರೆ ಮಾತ್ರ ಅದೊಂದು ಸಂತುಲಿತ ಆಹಾರ ಆಗುತ್ತದೆ. ಹೌದು, ಬೇರೆ ಬೇರೆ ವಿವಿಧ ಆಹಾರ ಪದಾರ್ಥಗಳನ್ನು ಒಳಗೊಂಡಿದೆ. ಸರಿ, ಸಿ ಸರಿ ಆಯ್ತಾ. ಇನ್ನು ನೋಡೋಣ ಡಿ, ದೇಹಕ್ಕೆ ಎಲ್ಲ ಪೋಷಕಗಳನ್ನು ಒದಗಿಸುವ ಒದಗಿಸಲು ಮಾಂಸ ಮಾತ್ರ ಸಾಕು. ತಪ್ಪು. ಸೊ ಈ ಯಾರು ಅಂದ್ರೆ ಸ್ವಲ್ಪ ಜನ ಮಾಂಸ ತಿಂತಾರಲ್ಲ, ಸೊ ಮಾಂಸ ತಿನ್ನುವುದರಿಂದ ದೇಹಕ್ಕೆ ಎಲ್ಲ ಪೋಷಕಾಂಶಗಳು ಸಿಗುವುದಿಲ್ಲ, ಯಾಕಂದ್ರೆ ಅದರಲ್ಲಿ ವಿಟಮಿನ್ಗಳು ಕಮ್ಮಿ ಇರುತ್ತೆ. ಸೊ ಅದಕ್ಕೋಸ್ಕರ ಅದು ಡಿ ತಪ್ಪು ಉತ್ತರ ಆಯ್ತಾ. ಸೊ ನಾವು ಮುಂದೆ ಹಾಗೆ ನೋಡೋಣ. ಐದಿದೆ ನೋಡಿ, ಏನಿದೆ ಐದನೇದು? ಖಾಲಿ ಜಾಗಗಳನ್ನು ಭರ್ತಿ ಮಾಡಿ. ಎ ಏನಿದೆ? ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ರೋಗ ಉಂಟಾಗುತ್ತದೆ. ಯಾವ ರೋಗ ಉಂಟಾಗುತ್ತದೆ? ರಿಕೆಟ್ಸ್ ರೋಗ ಉಂಟಾಗುತ್ತದೆ. ಬಿಟ್ಟ ಸ್ಥಳದಲ್ಲಿ ರಿಕೆಟ್ಸ್ ಅಂತ ತುಂಬಿ. ಬಿ ಏನಿದೆ? ಬೆರಿ ಬೇರಿ ರೋಗವು vitamin B one vitamin B one ನ ಕೊರತೆಯಿಂದ ಉಂಟಾಗುತ್ತದೆ. ಬಿಟ್ಟ ಸ್ಥಳದಲ್ಲಿ ವಿಟಮಿನ್ ಬಿ ಒನ್ ಅಂತ ತುಂಬಿ. ಯಾವಕ್ಕೆ ಯಾವುದಕ್ಕೆ? ಬೇರೆ ಬೇರೆ ರೋಗವು ವಿಟಮಿನ್ ಬಿ ಒನ್ ನ ಕೊರತೆಯಿಂದ ಉಂಟಾಗುತ್ತದೆ. ಆಯ್ತಾ. ಅದಾದ್ಮೇಲೆ ಸಿ ನೋಡಿ, ವಿಟಮಿನ್ ಸಿ ಕೊರತೆಯು, ವಿಟಮಿನ್ ನಿಮ್ಮ ದೇಹದಲ್ಲಿ ವಿಟಮಿನ್ ಸಿ ಕೊರತೆ ಆದ್ರೆ ಯಾವ ರೋಗ ಬರುತ್ತದೆ? ಸ್ಕರ್ವಿ, ಸ್ಕರ್ವಿ ರೋಗವನ್ನು ಉಂಟು ಮಾಡುತ್ತದೆ. ಆಯ್ತಾ, ಇದನ್ನ ಬರ್ಕೊಳ್ಳಿ, ಸ್ಕರ್ವಿ, ಬಿಟ್ಟ ಸ್ಥಳದಲ್ಲಿ ಸ್ಕರ್ವಿ ಅಂತ ತುಂಬಿ. ಡಿ ನೋಡಿ, ಇವಾಗ ನಮ್ಮ ಆಹಾರದಲ್ಲಿ ವಿಟಮಿನ್ ನಮ್ಮ ಆಹಾರದಲ್ಲಿ ವಿಟಮಿನ್ ಎ ನ ಕೊರತೆಯಿಂದ ಇರುಳು ಕುರುಡುತನ ಉಂಟಾಗುತ್ತದೆ. ಅಂದ್ರೆ ನೀವು ಯಾವ್ದನ್ನ ಕಮ್ಮಿ ತಿಂದ್ರೆ ಕೊರತೆಯಿಂದ ಇರುಳು ಕುರುಡುತನ ಉಂಟಾಗುತ್ತದೆ. ಬಿಟ್ಟ ಸ್ಥಳದಲ್ಲಿ ವಿಟಮಿನ್ ಎ ನಿಂದ ಅಂತ ತುಂಬಿ, ವಿಟಮಿನ್ ಎ ನ ಕೊರತೆಯಿಂದ ಇರುಳು ಕುರುಡುತನ ಉಂಟಾಗುತ್ತದೆ. ಆಯ್ತಲ್ವಾ? ಸೊ ಇಲ್ಲಿಗೆ ನಮ್ಮದು ಯಾವುದೋ ಎರಡನೇ ಪಾಠ ಆಹಾರದ ಘಟಕಗಳು ಮುಗೀತು. Thanks for watching. ನೀವು ವೀಕ್ಷಣೆ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಮತ್ತೆ ಮೊದಲನೇದಾಗಿ ನಾನು ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಯಾಕೆ ಮಾಡ್ಕೊಳ್ಬೇಕಂದ್ರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ನಿಮಗೆ ತಲುಪುತ್ತೆ, ನೀವು ಎಲ್ಲರಿಗಿಂತ ಮೊದಲು ನೋಡ್ಬೋದು. ಅದೇ ರೀತಿ ಒಳ್ಳೆಯ ಮಾರ್ಕ್ಸ್ ಕೂಡ ಪರೀಕ್ಷೆಯಲ್ಲಿ ತಗೊಳ್ಬಹುದು, ತಿಳಿತಲ್ವಾ? ಸೊ ಆದ್ದರಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ. ಸೊ ಧನ್ಯವಾದಗಳು. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.
School Tech Karnataka ಚಾನಲ್ಗೆ ಸ್ವಾಗತ. ನಾವು ಇನ್ಮುಂದೆ ಆರನೇ ತರಗತಿಯ ವಿಜ್ಞಾನ ಎಲ್ಲ ಪ್ರಶ್ನೋತ್ತರಗಳನ್ನು ವಿಡಿಯೋಗಳ ಮುಖಾಂತರ ಹಾಕುತ್ತೇವೆ, ಅಥವಾ ನೀವು ಸೈನ್ಸ್ notes ಅಂತ ತಿಳ್ಕೊಳ್ಬಹುದು. ಒಂದರಿಂದ ಹನ್ನೊಂದನೇ ಪಾಠವರೆಗೂ ಎಲ್ಲ ಪಾಠಗಳ ನೋಟ್ಸ್ಗಳನ್ನು ಹಾಕುತ್ತೇವೆ. ನೀವು ಇನ್ನೂ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೂಡ ಮಾಡಿರಿ.